ಯೂಟ್ಯೂಬ್ ಚಾನಲ್ನ ಯೂಟ್ಯೂಬ್ ಚಾನಲ್ನ ಸುಲಭವಾಗಿ ಮೊನಟೈಸ್ ಮಾಡುವ ಒಂದು ವಿಧಾನ ಇದು. ನಾನು ಈಸಿಯಾಗಿರುವಂಥ ಮೆಥಡನ್ನು ಹೇಳ್ಕೊಡ್ತೀನಿ, ಹೇಗೆ ಯೂಟ್ಯೂಬ್ ಚಾನಲ್ನ ಮೊನಟೈಸ್ ಮಾಡ್ಬೋದು ನಿಮ್ಮ ವೀಡಿಯೋಸಿಂದ ಅಂದ್ಬಿಟ್ಟು. ಮೊದಲಾಗಿ ಫಸ್ಟ್ ಥಿಂಗ್, ಯೂಟ್ಯೂಬಲ್ಲಿ ನೀವು ಚಾನಲ್ ಕ್ರಿಯೇಟ್ ಮಾಡಬೇಕಾಗತ್ತೆ, ಯೂಟ್ಯೂಬ್ ಚಾನಲ್ನ. ಸೊ ಇದು ಆಲ್ರೆಡಿ ನಿಮಗೆ ಭಾಳಷ್ಟು ಚಾನಲ್ಸಲ್ಲಿ ಹೇಳಿರ್ತಾರೆ, ಸೊ ಇದು ನಿಮ್ಗೆ ಗೊತ್ತಿರುತ್ತೆ. ಸೊ ಇದರಿಂದ ನಾನು ಇದ್ರ ಬಗ್ಗೆ ಡೀಟೇಲಾಗಿ ಹೋಗೋದಕ್ಕೆ ಹೋಗಲ್ಲ. ಮುಖ್ಯವಾದ ಥಿಂಗ್ಸಿಗೆ ಬಂದ್ಬಿಡೋಣ. ಫಸ್ಟ್ ಥಿಂಗ್ ಏನಂದರೆ, ನಿಮಗೆ ಮೊನಟೈಸ್ ಆಗಬೇಕು ಅಂದರೆ ಎರಡು ಥಿಂಗ್ ಬೇಕಿದೆ. ಒಂದು, ಐದರ್ ಟೆನ್ ಮಿಲಿಯನ್ ವ್ಯೂಸ್ ಶಾರ್ಟ್ಸಲ್ಲಿ, ಅಥವಾ ಫೋರ್ ತೌಸಂಡ್ ಅವರ್ಸ್, ಇದು ಅದೇ ವಾಚ್ ಅವರ್ಸ್ ವಾಚ್ ಅವರ್ಸ್ ಇದು ಬಂದು ವೀಡಿಯೋಸಿಂದ ಜನ್ರೇಟ್ ಆಗುವಂಥದ್ದು. ಸೊ ನೀವು ಹತ್ತು ಮಿಲಿಯನ್ ವ್ಯೂಸನ್ನು ತಗೊಂಡಾಗ ಹತ್ತು ಮಿಲಿಯನ್ ವ್ಯೂಸ್ ಎಷ್ಟು ದಿವಸದಲ್ಲಿ ಆಗಬೇಕಿದೆ? Ninety days. Ninety days ಅಂದರೆ ಆಲ್ಮೋಸ್ಟ್ ಇದು ತ್ರೀ ಮಂತ್ಸ್, ಮೂರು ತಿಂಗಳು. ಮೂರು ತಿಂಗಳಲ್ಲಿ ನಿಮಗೆ ಟೆನ್ ಮಿಲಿಯನ್ ವ್ಯೂಸ್ ಆಗ್ಬೋದು. ಇದು ಸುಲಭನಾ ಅಂತ ನೋಡಿದ್ರೆ ಹೌದು ಸುಲಭ. ನೀವು ಹತ್ತು ವೀಡಿಯೋಸು ಒನ್ ಮಿಲಿಯನ್ ವ್ಯೂಸ್ ಆಯಿತು ಅಂತ ಅಂದರೆ ಇದು ಹತ್ತು ಮಿಲಿಯನ್ ವ್ಯೂಸ್ ಆಗುತ್ತೆ. ಆದರೆ ಮೂರು ತಿಂಗಳಲ್ಲಿ ಹತ್ತಿರ ಅನ್ ಮೂರು ತ್ರೀ ಮಂತ್ಸ್ ಅಥವಾ ತೊಂಬತ್ತು ದಿನದಲ್ಲಿ ಆಗಬೇಕು ಅನ್ನೋದು ಭಾಳ ಡಿಫಿಕಲ್ಟ್ ಇರುತ್ತೆ. ಏಕೆಂದರೆ ನಿಮ್ಮ ವಿಡಿಯೋ ವೈರಲ್ ಆಗಬೇಕಾಗುತ್ತೆ. ಇಲ್ಲ ಅಂತಂದರೆ ಇದು ವೆರಿ ಲೆಸ್ ಚಾನ್ಸ್ ಇದೆ. ಇದಕ್ಕೆ ಆಲ್ಟರ್ನೇಟ್ ದಾರಿ, ಹತ್ತು ಹತ್ತು ವಿಡಿಯೋ ಬದಲು ನೀವು ನೂರು ವಿಡಿಯೋ ಹಾಕ್ಬೋದು. ಯಾವುದೆಲ್ಲ ಎಲ್ಲ ವಿ ಎಲ್ಲನೂ ಈಕ್ವಲ್ ಆಗಿ ನೂರು ವೀಡಿಯೋಸಲ್ಲೂ ಈಕ್ವಲ್ ಆಗಿ ವ್ಯೂಸ್ ಬಂದಾಗ ನೀವು ಇದನ್ನು ಅಚೀವ್ ಮಾಡ್ಬೋದು ಟೆನ್ ಮಿಲಿಯನ್. ಡಿಫಿಕಲ್ಟ್ ಅಂತ ಏನಿಲ್ಲ, ಆದರೆ ನಿಮಗೆ ಇದು ವೈರಲ್ ಆಗಬೇಕಾಗತ್ತೆ. ಸೊ ಇಲ್ಲಿ ಮೇನ್ ಪಾಯಿಂಟ್ ಇರೋದೇ ನಿಮಗೆ ವೈರಲ್. ಸೊ ಇದು ಒಂದು ಕೀ ಥಿಂಗ್. ಸೊ ಎಲ್ಲ ವೀಡಿಯೋಸು ವೈರಲ್ ಆಗುತ್ತೆ ಅನ್ನೋದು ವೆರಿ ಮಿಸ್ಕಾನ್ಸೆಪ್ಟ್. ಅದು ಆಗ್ಬೋದು, ಆಗದೇ ಇರ್ಬೋದು, ಬಟ್ ನೈಂಟಿ ನೈನ್ ಪರ್ಸೆಂಟ್ ಆಗಲ್ಲ ಅಂತ ಇಟ್ಕೊಳ್ಳೋದು. ಈಸಿಯಾದ ವಿಧಾನವನ್ನು ಹೇಳ್ಕೊಡೋಕೆ ಟ್ರೈ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸೊ ನೆಕ್ಸ್ಟ್ ಇರೋದು ಫೋರ್ ತೌಸಂಡ್ ವಾಚ್ ಅವರ್ಸ್. ಈ ಫೋರ್ ತೌಸಂಡ್ ವಾಚ್ ಅವರ್ಸ್ ಅಂದರೆ ಎಷ್ಟು ನಿಮಿಷ? ಸಿಂಪಲ್ ಆಗಿರಬೇಕು ಅಂದರೆ four thousand into sixty minutes ಅಂದರೆ ಎರಡು ಲಕ್ಷದ ನಲವತ್ತು ಸಾವಿರ ನಿಮಿಷ. ಇದು ಈಸಿಯೆಸ್ಟ್ ಮೆಥಡ್ ನಿಮಗೆ. ಎರಡು ಸಾವಿರದ ನಲವತ್ತು ನಿಮಿಷ ಇದು ಈಸಿಯೆಸ್ಟ್ ಮೆಥಡ್. ಹೇಗೆ ಅಂತ ಹೇಳ್ತೀನಿ. ಎರಡು ಸಾವಿರ ಎರಡು ಸಾವಿರದ ನಲವತ್ತು ನಿಮಿಷಗಳು ಅಂದರೆ ನಿಮಗೆ ನಾಲ್ಕು ಸಾವಿರ ಅವರ್ಸ್ ಬರೋದಕ್ಕೆ ಏನು ಬೇಕಾಗಿದೆ ಅಷ್ಟು ನಿಮಿಷಗಳಿದು. ಇಲ್ಲಿ ಬಂದು ನೀವು ಒಂದು ವಿಡಿಯೋ ಒಂದು ಮಿನಿಟ್ ನಿಮಿಷದ ವಿಡಿಯೋವನ್ನು ನೀವು ಎರಡು ಲಕ್ಷದ ನಲವತ್ತು ಸಾವಿರ ವ್ಯೂಸ್, ವ್ಯೂಸ್ ಅಂದರೆ ಕಂಪ್ಲೀಟ್ ಒನ್ ಮಿನಿಟ್ ವ್ಯೂ ಆಗಿರಬೇಕು. ಆವಾಗ ನಿಮಗೆ ಟೋಟಲ್ ಆಗಿ ಇದು ಫೋರ್ ತೌಸಂಡ್ ವಾಚ್ ಅವರ್ಸ್ ಕೊಡುತ್ತೆ. ಸೊ ಇದು ಒಂದು ಈಸಿಯೆಸ್ಟ್ ಮೆಥಡ್ ಅಂತ ಅನ್ಬೋದು. ಆದರೆ ನಿಮ್ಮದು ಈ ಒನ್ ವಿಡಿಯೋ ಇರುತ್ತಲ್ಲ, ಅದು ರೈಟ್ ವಿಡಿಯೋ ಆಗಿರಬೇಕು. Right video in the sense right concept, ಜನರಿಗೆ ಬೇಕಾಗಿರುವಂಥ ಕಾನ್ಸೆಪ್ಟ್ ಆಗಿರ್ಬೋದು, ಅದು ಎಂಟರ್ಟೈನ್ಮೆಂಟು ಆಗಿರ್ಬೋದು ಅಥವಾ ಎಜುಕೇಷನಲ್ ಪರ್ಪೋಸು ಆಗಿರ್ಬೋದು. ಸೊ ಇದನ್ನು ಕನ್ಸಿಡರ್ ಮಾಡಬೇಕಾಗುತ್ತೆ. ಸೊ ಈ ಒನ್ ವಿಡಿಯೋ ವೈರಲ್ ಆಗಬೇಕಂದ್ರೆ ಎರಡು ಲಕ್ಷದ ನಲವತ್ತು ಸಾವಿರ ವ್ಯೂಸ್ ಆಗಬೇಕು, ಅದು ಒನ್ ಮಿನಿಟ್ ಫುಲ್ ಆಗಿರಬೇಕು. ಸೊ ಇದು ಒನ್ ಆಫ್ the thing. ಅದು ಅದೇ ಥರ ನೀವು ಹತ್ತು ವಿಡಿಯೋ ಹತ್ತು ವಿಡಿಯೋ ಬಂದಾಗ ನಿಮಗೆ ಹತ್ತು ವಿಡಿಯೋ ಒನ್ ಮಿನಿಟ್ ಆದಾಗ ನಿಮಗೆ ಎಷ್ಟಾಗುತ್ತೆ? ಎರಡು ಲಕ್ಷ ಬೇಕಾಗಿಲ್ಲ, ಇಪ್ಪತ್ನಾಲ್ಕು ಸಾವಿರ ವ್ಯೂಸ್ ಆಗಿರಬೇಕು ಫುಲ್ಲಿ. ಇಪ್ಪತ್ನಾಲ್ಕು ಸಾವಿರ ವ್ಯೂಸು ಹತ್ತು ವೀಡಿಯೋಸ್ ಆದ್ರೂ ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಇನ್ನೂ ಈಸಿಯಾಗಿ ಹೇಳಬೇಕು ಅಂತ ಅಂದರೆ, ಒಂದು ವಿಡಿಯೋ ಬಂದು ನಿಮ್ಮ ಹತ್ತು ನಿಮಿಷದ ವಿಡಿಯೋ ಆಗಿದ್ದು, ಅದೇ ಥರದ ಹತ್ತು ವೀಡಿಯೋಸ್ ಹತ್ತು ನಿಮಿಷದ್ದು ಒಂದೊಂದು ಹತ್ತು ನಿಮಿಷದ ವಿಡಿಯೋ ಆಗಿತ್ತು ಅಂದರೆ ನಿಮಗೆ ಇದು ಭಾಳ ಈಸಿಯಾಗಿ ಆಗೋಗುತ್ತೆ. ಸೊ ಇಲ್ಲಿಗೆ ಬಂದಾಗ ನಾವು ಒಂದು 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 ವಿಡಿಯೋ ಹತ್ತು ನಿಮಿಷದ ಅಂತ ಅಂದಾಗ ಸೊ ಟೇ ಸೇಮ್ ಎರಡು ಲಕ್ಷದ ನಲ್ವತ್ತು ಸಾವಿರ ಈಸಿಯಾಗಿ ನಿಮಗೆ ನಿಮ್ಗೆ ಈಸಿಯಾಗಿ ಹೇಗೆ ಇದನ್ನು ಕ್ಯಾಲ್ಕುಲೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದೊಂದು ವ್ಯೂಸ್ ಬಂದು ಟೆನ್ ಮಿನಿಟ್ಸು. ಸೊ ಟೆನ್ ಇಲ್ಲಿ ಕ್ಯಾನ್ಸಲ್ ಮಾಡ್ತಂದರೆ ಇಪ್ಪತ್ನಾಲ್ಕು ಸಾವಿರ ವ್ಯೂಸ್ ಆದರೆ ಸಾಕಿದೆ. ಹತ್ತು ನಿಮಿಷದ ವಿಡಿಯೋ ಇಪ್ಪತ್ನಾಲ್ಕು ಸಾವಿರ ವ್ಯೂಸ್ ಆಯಿತು ಅಂದರೆ ಆಗುತ್ತೆ. ಅಥವಾ ಹತ್ತು ವಿಡಿಯೋ ಹತ್ತು ನಿಮಿಷದ್ದು ಎರಡು ಲಕ್ಷ ನಲ್ವತ್ತು ಸಾವಿರ ನಿಮಿಷ ಡಿವೈಡೆಡ್ ಬೈ ಹತ್ತು ಇಂಟು ಹತ್ತು ನಿಮಿಷ ಅಂದರೆ ನೂರು, ಸೊನ್ನೆ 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 ಇಲ್ಲಿ ಬೇಸಿಕ್ ಕ್ಯಾಲ್ಕುಲೇಷನ್ ಅಷ್ಟೇ ಇದು. ಎರಡು ಸಾವಿರದ ನಾನ್ನೂರು ವ್ಯೂಸ್ ಫುಲ್ ಹತ್ತು ನಿಮಿಷದ ವ್ಯೂ ಆಗಿತ್ತು ಅಂದರೆ ನೀವು ಏನು ಅನ್ಕೊಂಡಿದ್ದೀರಾ, ಅದು ನಾಲ್ಕು ಸಾವಿರ ವಾಚ್ ಅವರ್ಸ್ ಈಸಿಯಾಗಿ ಕಂಪ್ಲೀಟ್ ಆಗುತ್ತೆ. ಸೊ ಇದು ಭಾಳ ಈಸಿಯೆಸ್ಟ್ ಮೆಥಡ್. ಎಲ್ಲರೂ ಶಾರ್ಟ್ಸನ್ನು ಹಾಕ್ಲಿಕ್ಕೆ ಟ್ರೈ ಮಾಡ್ತಾರೆ. ಶಾರ್ಟ್ಸಿಂದ ನಿಮ್ಗೆ ಏನು ಯೂಸು ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you. ಈ ವಿಡಿಯೋ ಇಷ್ಟ ಆಗಿದೆ ನೀವು ಲೈಕು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ. ಇದರಿಂದ ನಮಗೂ ಖುಷಿಯಾಗುತ್ತೆ, ನಮಗೂ ಉತ್ಸಾಹ ಬರುತ್ತೆ. Thank you.